ಸಾಮಾನ್ಯವಾಗಿ ನಾವು ಪೂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚುತ್ತೇವೆ. ಆದರೆ ಅರಿಶಿನ ದೀಪವನ್ನು ಹಚ್ಚುವುದು ತುಂಬಾನೇ ವಿಶೇಷ. ಮನೆಯಲ್ಲಿ ಅರಿಶಿನ ದೀಪವನ್ನು ಹಚ್ಚುವುದು ಹೇಗೆ? ಅರಿಶಿನ ದೀಪವನ್ನು ಮನೆಯ ಯಾವ ಸ್ಥಳಗಳಲ್ಲಿ ಇಡಬೇಕು? ಅರಿಶಿನ ದೀಪದ ಪ್ರಯೋಜನಗಳು ಹೀಗಿವೆ. ದೇವರನ್ನು ಪೂಜಿಸುವಾಗ ಕಡ್ಡಾಯವಾಗಿ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ಮನೆಯಲ್ಲಿ ದೀಪವನ್ನು ಹಚ್ಚಿಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರದಲ್ಲಿನ ಉಲ್ಲೇಖಗಳ ಪ್ರಕಾರ ಮನೆಯ ಪ್ರವೇಶ ದ್ವಾರದ ಎರಡು ಬದಿಗಳಲ್ಲಿ ಪ್ರತಿನಿತ್ಯವೂ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ದೀಪವನ್ನು ಹಚ್ಚಿಡುವ ಮನೆಯು ಸುಖ, ಶಾಂತಿ, ಸಮೃದ್ಧಿಯನ್ನು ಹೊಂದುತ್ತದೆ. ನೀವು ಸಾಮಾನ್ಯ ದೀಪವನ್ನು ಹಚ್ಚುವ ಬದಲು ಅರಿಶಿನ ದೀಪವನ್ನು ಹಚ್ಚಿದರೆ ಅದನ್ನು ಅತ್ಯಂತ ಮಂಗಳಕರವೆಂದು ಹೇಳಲಾಗುತ್ತದೆ. ಮನೆಯಲ್ಲಿ ನಾವು ಅರಿಶಿನ ದೀಪವನ್ನು ಹಚ್ಚಿಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದದೊಂದಿಗೆ ಸುಖ, ಶಾಂತಿಯೂ ನೆಲೆಯಾಗುತ್ತದೆ. ನಕಾರಾತ್ಮಕ ಶಕ್ತಿಯು ಮನೆಯಿಂದ ದೂರಾಗುತ್ತದೆ. ಅರಿಶಿನವನ್ನು ಮಾಡುವುದು ಹೇಗೆ? ಒಂದು. ಅರಿಶಿನ ದೀಪ ಮಾಡುವುದು ಹೇಗೆ? ಅರಿಶಿನ ದೀಪವನ್ನು ಮಾಡುವುದು ತುಂಬಾನೇ ಸುಲಭ. ಈ ದೀಪವನ್ನು ನೀವು ಹಿಟ್ಟನ್ನು ಬಳಸಿಕೊಂಡು ಮಾಡಬೇಕು. ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಬೆರೆಸಿ ಚೆನ್ನಾಗಿ ನಾದಿರಿ. ನಂತರ ಈ ಹಿಟ್ಟಿನಿಂದ ದೀಪದ ಆಕಾರವನ್ನು ಮಾಡಿಕೊಳ್ಳಿ. ನಂತರ ಅದಕ್ಕೆ ಬತ್ತಿ ಮತ್ತು ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿ. ಅಥವಾ ಹಿಟ್ಟಿನಿಂದ ಮೊದಲು ದೀಪವನ್ನು ಮಾಡಿಕೊಂಡು ಅದಕ್ಕೆ ಸಂಪೂರ್ಣವಾಗಿ ಅರಿಶಿನವನ್ನು ಹಚ್ಚಿದರೂ ನಡೆಯುತ್ತದೆ. ಇದರ ನಂತರ ದೀಪವನ್ನು ಮನೆಯ ಮೂಲೆ ಮೂಲೆಯಲ್ಲೂ ಇಡಿ. ಎರಡು. ಅರಿಶಿನ ದೀಪವನ್ನು ಎಲ್ಲಿ ಇಡಬೇಕು? ನೀವು ಕನಿಷ್ಠ ಹನ್ನೊಂದು ಅಥವಾ ಐದು ದೀಪಗಳನ್ನು ಬೆಳಗಿಸಬೇಕು. ಅರಿಶಿನ ದೀಪವನ್ನು ರಾತ್ರಿ ಸಮಯದಲ್ಲಿ ನೀವು ಮಲಗುವ ಹಾಸಿಗೆಯ ಕೆಳಗೆ, ಮನೆಯ ಮುಖ್ಯ ಬಾಗಿಲಿನ ಎರಡೂ ಬದಿಗಳಲ್ಲಿ, ಮನೆಯ ಚಾವಣಿಯ ಮೇಲೆ, ನಿಮ್ಮ ಕೋಣೆಯ ಬಾಗಿಲಿನ ಎರಡೂ ಬದಿಗಳಲ್ಲಿ, ತಿಜೋರಿ ಕೆಳಗೆ, ತುಳಸಿಯ ಮುಂದೆ ಇಡಬೇಕು. ಈ ಸ್ಥಳಗಳಲ್ಲಿ ಅರಿಶಿನ ದೀಪವನ್ನು ಹಚ್ಚಿಡುವುದು ಅತ್ಯಂತ ಮಂಗಳಕರವಾಗಿರುತ್ತದೆ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ರೀತಿ ದೀಪವನ್ನು ಬೆಳಗುವುದರಿಂದ ವಿಶೇಷವಾಗಿ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ. ಮೂರು. ಅರಿಶಿನ ದೀಪ ಬೆಳಗುವುದರ ಪ್ರಯೋಜನಗಳು. ಮನೆಯಲ್ಲಿ ಈ ದೀಪವನ್ನು ಹಚ್ಚಿಡುವುದರಿಂದ ಶಾಂತಿ, ಸಂತೋಷ ನೆಲೆಯಾಗುತ್ತದೆ ಎನ್ನುವ ನಂಬಿಕೆಯಿದೆ. ಇದರಿಂದ ಲಕ್ಷ್ಮೀ ದೇವಿಯು ಸಂಪತ್ತನ್ನು ಹೊತ್ತು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ದೀಪವು ನಿಮ್ಮ ಮನೆಯಿಂದ ನಕಾರಾತ್ಮಕತೆಯನ್ನು ದೂರಾಗಿಸಿ ಧನಾತ್ಮಕತೆಯನ್ನು ತರುತ್ತದೆ. ಈ ದೀಪವನ್ನು ಬೆಳಗುವ ಮನೆಗಳಲ್ಲಿ ಎಂದಿಗೂ ಜಗಳ, ಮನಸ್ತಾಪ, ಉದ್ವಿಗ್ನತೆ ಮತ್ತು ಕೋಪದಂತಹ ಘಟನೆಗಳು ಸೃಷ್ಟಿಯಾಗುವುದಿಲ್ಲ. ಇದು ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ತುಂಬಿರುವಂತೆ ಮಾಡುತ್ತದೆ. ಅರಿಶಿನ ದೀಪವನ್ನು ಮನೆಯಲ್ಲಿ ಹಚ್ಚಿಡುವುದರಿಂದ ಈ ಮೇಲಿನ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಈ ದೀಪದಿಂದಾಗಿ ವ್ಯಕ್ತಿಯ ಹಣಕಾಸಿನ ಸಮಸ್ಯೆಗಳು ದೂರಾಗುತ್ತದೆ. ಮನೆಯಲ್ಲಿ ಸದಾ ಧನ, ಧಾನ್ಯ ತುಂಬಿಕೊಂಡಿರುತ್ತದೆ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೂ ಸಹಕಾರಿಯಾಗಿದೆ.